ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ನರ್ಸರಿಲಿ ಇದ್ದಾರೆ ಅಂದ್ಕೊಂಡ್ರಾ? ಹೌದು, ನರ್ಸರಿಲಿ ಬಂದಿದ್ದೀನಿ. ಬನ್ನಿ, ಆ ನರ್ಸರಿಗೆ ಹೋಗೋಣ, ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ ಅಂತ ನೋಡೋಣ. ನೋಡಿ, ಇದು ದಾಸವಾಳ. ಅಂದರೆ ತುಂಬ ಚೆನ್ನಾಗಿದೆ ದಾಸವಾಳ ಕಲೆಕ್ಷನ್ ಅಂತೂ ಈ ನರ್ಸರಿನಲ್ಲಿ. ಈ ನರ್ಸರಿನಲ್ಲಿ ಹೆಚ್ಚಾಗಿ ಏನು ಬೇರೆ ಯಾವ ಗಿಡಗಳು ಇಲ್ಲ. ಅಂದರೆ ತುಂಬ ಜಾಸ್ತಿ ಅಂದರೆ ದಾಸವಾಳ ಮತ್ತು ಕಾಕಡ ಈ ಥರದ್ದೇ ಜಾಸ್ತಿ ಇದೆ. ಹಾಗಾಗಿ ಅಂದರೆ ತುಂಬ ಜನಕ್ಕೆ ದಾಸವಾಳನೇ ಇಷ್ಟ ಅಲ್ವಾ, ಹಾಗಾಗಿ ನಾನು ದಾಸವಾಳದ್ದೇ ಜಾಸ್ತಿ ವಿಡಿಯೋ ಮಾಡಿದ್ದೀನಿ. ನೋಡಿ, ಇದೆಲ್ಲ ಫುಲ್ಲು ದಾಸವಾಳನೇ. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಅಂತೂ, ನನಗಿಷ್ಟ ಆಯಿತು. ಹಂಗಾಗಿ ನಾನು ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ಅದರಲ್ಲೂ ರೇಟಂತೂ ತುಂಬಾ ಕಡಿಮೆ. ಕಡಿಮೆ ಅಂದರೆ ನನಗೆ ಕೇಳಿದ ತಕ್ಷಣ ನನಗೆ ಶಾಕ್ ಆಗೋಯ್ತು. ಅವರು 30 ರೂಪಾಯಿ ಹೇಳಿದ್ರು. ಅಪ್ಪ, ಇಷ್ಟೊಂದು ಕಡಿಮೆನಾ ದಾಸವಾಳ ಗಿಡ ಅಂತ ನನಗಂತೂ ತುಂಬಾ ಖುಷಿ ಆಯಿತು. ಹಾಗಾಗಿ ನಾನು ಸ್ವಲ್ಪ ಗಿಡಗಳನ್ನ ತೊಗೊಬಂದಿದ್ದೀನಿ. ಅಂದರೆ ನಾನು ಯಾವ್ಯಾವ ಕಲರ್ ಗಿಡಗಳನ್ನ ತಂದಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಕಲರ್ ಅಂತೂ ತುಂಬ ಚೆನ್ನಾಗಿದೆ. ನೋಡಿ, ಇದು ಡಬಲ್ ಪೇಟಲು. ನಾನು ಇದೊಂದು ತಗೊಂಡಿದ್ದೀನಿ. ಅಂದರೆ ಕಲರ್ ಕಲರ್ ಚೆನ್ನಾಗಿದೆ ದಾಸವಾಳ ಗಿಡಗಳಂತೂ. ಅಂದರೆ ಹುಡುಕ್ಬೇಕು ನಾವು ನರ್ಸರಿಗಳನ್ನ, ತುಂಬ ಹುಡುಕ್ದಾಗಲೇ ನಮಗೆ ಬೇಕಾದಂತಹ ಕಲರ್ಗಳೆಲ್ಲ ಸಿಗೋದು. ನೋಡಿ, ಈ ಕಲರ್ ಒಂದು ತಗೊಂಡಿದ್ದೀನಿ ನಾನು, ತುಂಬ ಚೆನ್ನಾಗಿದೆ ಕಲರು. ಅಂದರೆ ನನ್ನ ಗಾರ್ಡನ್ನಲ್ಲಿ ಯಾವ ಕಲರ್ ಇಲ್ವೋ ಆ ಕಲರ್ ದಾಸವಾಳ ಗಿಡಗಳನ್ನ ನಾನು ತಗೊಂಡಿದ್ದೀನಿ. ಕೆಲವೊಂದೊಂದು ಸತಿ ನಮಗೆ ಮನಸ್ಸಿಗೆ ನೋವಾದಾಗ ನಾನು ಹೆಚ್ಚಾಗಿ ನರ್ಸರಿ ವಿಸಿಟ್ ಮಾಡ್ತೀನಿ. ನನಗೆ ಅಲ್ಲಿ ತುಂಬ ನೆಮ್ಮದಿನೂ ಸಿಗುತ್ತೆ, ಖುಷಿನೂ ಸಿಗುತ್ತೆ. ಆವಾಗ ನಾನು ಆ ವಿಡಿಯೋ ಮಾಡಿ ನಿಮಗೂ ಸಹ ಶೇರ್ ಮಾಡ್ತೀನಿ. ಯಾಕೆಂದರೆ ಈಗ ನಾವು ಮನುಷ್ಯರನ್ನ ನಂಬಿ ನಾವು ಮೋಸ ಹೋಗಿರ್ತೀವಿ. ಅದೇ ನಾವು ಒಂದು ಗಿಡನ ತಂದು ಬೆಳೆಸಿದ್ರೆ ಅದರಿಂದ ನಮಗೆ ಖುಷಿ, ನೆಮ್ಮದಿ, ನೆರಳು ಸಹ ಸಿಗುತ್ತೆ. ಕೆಲವರು ನನಗೆ ಕಮೆಂಟೆಲ್ಲ ಮಾಡ್ತಾರೆ, ವ್ಯೂಸ್ಗೋಸ್ಕರ ನರ್ಸರಿ ವೀಡಿಯೋ ಮಾಡ್ತೀರಾ ಹಂಗೆ ಹಿಂಗೆ ಅಂತ. ಖಂಡಿತ ಇಲ್ಲ, ನನ್ನ ಮನಸ್ಸಿನ ನೆಮ್ಮದಿಗೋಸ್ಕರ ನಾನು ನರ್ಸರಿ ವಿಸಿಟ್ ಮಾಡ್ತೀನಿ. ನನಗೆ ಅಲ್ಲಿ ಸಿಗುವಂಥ ಖುಷಿ, ನೆಮ್ಮದಿ ಸಿಗುತ್ತೆ. ಹಾಗಾಗಿ ಆ ವಿಡಿಯೋನ ನಿಮಗೂ ಸಹ ಶೇರ್ ಮಾಡ್ತೀನಿ. ಯಾಕೆಂದರೆ ನಿಮಗೂ ಅನುಕೂಲ ಆಗುತ್ತೆ. ದಾಸವಾಳ ಗಿಡಗಳು ಅಥವಾ ಬೇರೆ ಯಾವುದಾದ್ರೂ ಗಿಡಗಳು ತಗೊಳ್ಳೋರಿತ್ತು ಅಂದರೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಜಾಸ್ತಿ ನರ್ಸರಿ ವಿಡಿಯೋ ಶೇರ್ ಮಾಡ್ತೀನಿ. ನೋಡಿ, ಈ ಕಡೆ ಬಂತು ಅಂದರೆ ಇದು ಸ್ವಲ್ಪ ಶೋ ಗಿಡಗಳನ್ನು ಇಟ್ಟಿದ್ದಾರೆ. ಅಂದರೆ ಜಾಸ್ತಿ ಅಂದರೆ ದಾಸವಾಳ ಗಿಡಗಳೇ. ಇದೊಂಥರ ಶೋ ಗಿಡ. ಅಂದರೆ ಅದೇನೋ ವೈಟ್ ಥರ ಹೂವು ಬಿಟ್ಟಿದೆ. ಅಂದರೆ ನನಗೆ ಅಷ್ಟಾಗಿ ಶೋ ಗಿಡಗಳ ಬಗ್ಗೆ ನನಗೆ ಹೆಸರೆಲ್ಲ ಗೊತ್ತಿಲ್ಲ, ಹಂಗಾಗಿ ನಾನು ಅದನ್ನೇನು ಹೇಳ್ತಾ ಇಲ್ಲ. ಅಂದರೆ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇದು ಒಂಥರ ಶೋ ಗಿಡ, ಅಂದರೆ ಇದು ವಾಸ್ತು ಗಿಡ ಅಂತಲೂ ಸಹ ಅಂತಾರೆ, ಅದನ್ನು ಇಟ್ಟಿದ್ದಾರೆ. ಮತ್ತು ಇವೊಂಥರ ಶೋ ಗಿಡಗಳು, ಅಂದರೆ ಸ್ವಲ್ಪ ಸ್ವಲ್ಪನೇ ಇದ್ದಾವೆ ಶೋ ಗಿಡಗಳು. ದಾಸವಾಳ ಕಟಿಂಗು ಸಹ ಇಟ್ಟಿದ್ದಾರೆ, ಅದು ಸಹ ಚೆನ್ನಾಗಿ ಚಿಗುರಿದೆ. ನಾನು ಅವ್ರನ್ನ ಕೇಳಿದೆ, ನೀವು ಕಟಿಂಗ್ ಇಡ್ಬೇಕಾದ್ರೆ ಯಾವ ಥರ ಕಟಿಂಗ್ ಇಡ್ತೀರಾ, ನಾವು ಇಟ್ಟರೆ ಬರೋದೇ ಇಲ್ಲ, ನೀವು ಇಡೋ ಕಟಿಂಗು ಪ್ರತಿಯೊಂದು ಬರುತ್ತಲ್ಲ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು. ಅಂದರೆ ಅವರು, ನಾನು ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ, ಅವರು ಕಟಿಂಗಿಂದ ಯಾವ ಥರ ಬೆಳೆಸ್ತಾರೆ ಅಂತ, ಆ ಥರ ಅಂತ ಹೇಳಿದ್ರು. ಇನ್ನು ಈ ಕಡೆ ಬಂತು ಅಂದರೆ ಕಣಗಲು ಗಿಡ ಮತ್ತು ಜಾಜಿ ಮಲ್ಲಿಗೆ ಗಿಡ, ಈ ಥರದ್ದೆಲ್ಲ ಇಟ್ಟಿದ್ದಾರೆ ಸುಮಾರು ಗಿಡಗಳು. ದಾಸವಾಳ ಗಿಡದಲ್ಲಿ ಡಬಲ್ ಪೇಟಲು, ಸಿಂಗಲ್ ಪೇಟಲು, ಅದರಲ್ಲೂ ಕಲ್ಲರ್ ಅಂತೂ ತುಂಬಾ ಚೆನ್ನಾಗಿದೆ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ, ರೇಟು ಕಡಿಮೆ ಇದೆ. ಒಂದೊಂದು ನರ್ಸರಿನಲ್ಲಿ 40 ರೂಪಾಯಿ ಇರುತ್ತೆ, ಒಂದೊಂದು ನರ್ಸರಿನಲ್ಲಿ 30 ರೂಪಾಯಿ ಇರುತ್ತೆ. ನೋಡಿ ತಗೋಬೇಕು. ನೋಡಿ, ಇದರೆಲ್ಲ ಕಟಿಂಗ್ ಇಟ್ಟಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅದು ಒಂದೊಂದು ಕಟಿಂಗು ಕಡ್ಡಿ ಇಟ್ಟಿದ್ದಾರೆ, ಆದ್ರೂ ಚೆನ್ನಾಗಿ ಬಂದಿದೆ. ಇವು ನಾನು ಸುಮಾರು ನರ್ಸರಿ ವಿಸಿಟ್ ಮಾಡ್ತೀನಿ. ಹಂಗಾಗಿ ಆ ಒಂದೊಂದು ನರ್ಸರಿನಲ್ಲಿ ಒಂದೊಂದು ಥರ ರೇಟ್ ಇರುತ್ತೆ. ನಾವು ಅಂದರೆ ಸುಮಾರು ನರ್ಸರಿಗಳನ್ನ ನಾವು ಹುಡುಕ್ಬೇಕು, ಎಲ್ಲಿ ಕಡಿಮೆ ಇರುತ್ತೆ ನೋಡಿ ಅಲ್ಲಿ ನಾವು ತಗೋಬೇಕು. ಹಂಗಾಗಿ ನಾನು ಸುಮಾರು ನರ್ಸರಿಗಳನ್ನ ವಿಸಿಟ್ ಮಾಡ್ತೀನಿ. ಈ ನರ್ಸರಿನಲ್ಲಂತೂ ತುಂಬ ಅಂದರೆ ತುಂಬಾ ಕಡಿಮೆ ದಾಸವಾಳ ಗಿಡಗಳು. ನೋಡಿ, ಇವೆಲ್ಲನೂ ಮಧುಮಾಲ್ತಿ ಗಿಡ. ನಾನು ತಗೊಳ್ಳೋಣ ಅಂತ ಅಂದ್ಕೊಂಡೆ, ನಮ್ಮ ಮನೆ ಹತ್ರ ಹಬ್ಸೋದಕ್ಕೆಲ್ಲ ಜಾಗ ಇಲ್ಲ, ಅದು ಬಳ್ಳಿ ಥರ ಹಬ್ಕೊಂಡು ಹೋಗುತ್ತೆ, ಹಂಗಾಗಿ ಬೇಡ ಅಂತ ನಾನು ಸುಮ್ಮನಾದೆ. ನೋಡಿ, ಇವೆಲ್ಲ ದಾಸವಾಳ ಗಿಡಗಳೇ, ಅಂದರೆ ಚಿಕ್ಕದು ದೊಡ್ಡದು ಈ ಥರ ಇಲ್ಲೇ ಇದೆ. ಇದರಲ್ಲಿ ನೀವು ಯಾವುದಾದ್ರೂ ತಗೊಳ್ಳಿ, 30 ರೂಪಾಯಿ. ನನಗಂತೂ ಪದೇ ಪದೇ ಹೇಳ್ತಿದ್ದೀನಿ, ನಿಜ ನನಗೆ ಕೇಳಿ ಶಾಕ್ ಅಂದರೆ ಶಾಕ್ ಆಗೋಯ್ತು, ಇಷ್ಟು ಕಡಿಮೆನಾ ಅಂತ. ಹಂಗಾಗಿ ನಾನು ಸ್ವಲ್ಪ ಗಿಡಗಳನ್ನ ತೊಗೊಂಡು ಬಂದಿದ್ದೀನಿ. ಫಸ್ಟೆಲ್ಲ ಬೇರೆ ಒಂದು ನರ್ಸರಿಗಳಲ್ಲೆಲ್ಲ 50 ರೂಪಾಯಿ, 100 ರೂಪಾಯಿ ಈ ಥರ ಎಲ್ಲ ಇರುತ್ತೆ ದಾಸವಾಳ ಗಿಡಗಳು. ಅದರಲ್ಲೂ ಅಂದರೆ ಇದು ಪಾಟು ಚಿಕ್ಕ ಚಿಕ್ಕ ಪಾಟ್ ಬರುತ್ತೆ ನೋಡಿ, ಆ ಪಾಟಲ್ಲಿರೋದೂ ಅಷ್ಟೇ 30 ರೂಪಾಯಿ. ತುಂಬಾ ಖುಷಿ ಆಯಿತು. ನಾನು ಅವರು 30 ರೂಪಾಯಿ ಹೇಳಿದ್ರು, ನಾನು ಒಂದು 25 ರೂಪಾಯಿ ಮಾಡಿ ನಾನು ಒಂದು 5-6 ಗಿಡ ತೊಗೊಬಂದಿದ್ದೀನಿ. ಯಾವ ನರ್ಸರಿನಲ್ಲಿ ಕಡಿಮೆ ಇರುತ್ತೆ ನೋಡಿ ರೇಟು, ಆ ನರ್ಸರಿನಲ್ಲಿ ನಾನು ಸ್ವಲ್ಪ ಜಾಸ್ತಿ ಗಿಡಗಳನ್ನ ತೊಗೊಬರ್ತೀನಿ. ಯಾಕೆಂದರೆ ನನ್ನ ಹತ್ರ ಇಲ್ಲದೆ ಇರೋಂತಹ ಕಲ್ಲರ್ನೆಲ್ಲ ನೋಡಿ ತೊಗೊಂಡು ಬರ್ತೀನಿ. ತುಂಬ ಚೆನ್ನಾಗಿದೆ ಕಲ್ಲರ್ ಅಂತೂ, ಇಂಥ ಕಲ್ಲರ್ ಇಲ್ಲ ಅನ್ನೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿದೆ ದಾಸವಾಳ ಗಿಡಗಳು. ನನ್ನ ಗಾರ್ಡನಲ್ಲಿ ಒಂದು ಪಿಂಕ್ ಇತ್ತು ನೋಡಿ, ಅದು ರಾಶಿ ರಾಶಿ ಹೂ ಬಿಡುತ್ತೆ ಅಂತಿದ್ನಲ್ಲ, ಅದು ಹೋಯ್ತು ಗಿಡ. ಹಂಗಾಗಿ ನಾನಿವಾಗ ಅದೇ ಥರದ್ದು 2 ಗಿಡ ತೊಗೊಂಡಿದ್ದೀನಿ. ಯಾಕೆಂದರೆ ಒಂದು ಹೋದ್ರೂ ಒಂದು ಇರಲಿ ಅಂತ ಅಂದ್ಬಿಟ್ಟು. ಅದರಲ್ಲೂ ರೇಟು ಬೇರೆ ಕಡಿಮೆ ಇತ್ತಲ್ಲ, ಹಂಗಾಗಿ ನಾನು 2 ಗಿಡ ತಗೊಂಡೆ. ನೋಡಿ, ಇದೇ ಗಿಡ ಅಂದರೆ ಅದು ಹೋಯ್ತು, ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ಕೆಲವೊಂದೊಂದು ಸತಿ ಬರುತ್ತೆ ಹೋಗುತ್ತೆ. 2 ವರ್ಷದಿಂದನೂ ಇತ್ತು ಆ ಗಿಡ, ಯಾಕೋ ಗೊತ್ತಿಲ್ಲ. ಕೆಲವೊಂದು ಸತಿ ನಾವು ಮಾಡೋ ಮಿಸ್ಟೇಕಿಂದನೂ ಸಹ ಹೋಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇವಾಗ ನಾನು ಅದೇ ಥರ ಗಿಡನೇ 2 ಗಿಡ ತೊಗೊಂಡಿದ್ದೀನಿ. ನನಗೆ ಅದೇ ಗಿಡ ಬೇಕು ಅಂತಲೇ ನಾನು ಸುಮಾರು ನರ್ಸರಿ ಹುಡುಕಿದ್ದೀನಿ. ನೋಡಿ, ಈ ಗಿಡ ಇದು ಇದೇ ಕಲರೇ ಇದ್ದಿದ್ದು ನನ್ನ ಗಾರ್ಡನಲ್ಲಿ, ಅದು ಹೋಯ್ತು. ಹಾಗಾಗಿ ನಾನು ಅದೇ ಥರ ಗಿಡನೇ 2 ಗಿಡ ತಗೊಂಡಿದ್ದೀನಿ. ನಿಮಗೆ ಯಾರಿಗಾದರೂ ದಾಸವಾಳ ಗಿಡ ಕಲೆಕ್ಷನ್ ಬೇಕು ಅಂದರೆ ಈ ನರ್ಸರಿಗೆ ಹೋಗಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಗಳೆಲ್ಲ. ಇದು ದೊಡ್ಡಾಲದ ಮರದಲ್ಲಿ ಇರೋವಂಥದ್ದು. ಇದಕ್ಕೆ ಯಾವುದೇ ರೀತಿ ಅಡ್ರೆಸ್ ಎಲ್ಲ ಇಲ್ಲ. ನೋಡಿ, ಇದು ಡಬಲ್ ಪೇಟಲು, ಅದನ್ನು ತಗೊಂಡೆ ನಾನು ಒಂದು. ಅಂದರೆ ಇದು ಅವರಿನ್ನೂ ಹೆಸರೆಲ್ಲ ಇಟ್ಟಿಲ್ವಂತೆ ನರ್ಸರಿಗೆ. ಇದು ನೀವು ದೊಡ್ಡಾಲದ ಮರಕ್ಕೆ ಹೋಗಿ ಅಲ್ಲಿ ಬಸ್ ಇಳಿತೀರಲ್ಲ, ಅಲ್ಲಿಂದ ಸ್ಟ್ರೈಟ್ ಹೋಗಿ, ಸ್ಟ್ರೈಟ್ ಆ ಬಸ್ ಸ್ಟಾಪಿಂದ ಸ್ಟ್ರೈಟ್ ಹೋದರೆ ಅಲ್ಲೇ ಫುಲ್ಲು ನರ್ಸರಿಗಳಿದ್ದಾವೆ. ರೋಡ್ ಸೈಡಲ್ಲೇ ಇದೆ, ನೀವೇನು ಹುಡ್ಕೋವಂಥದ್ದು ಏನೂ ಇಲ್ಲ ಇದು.
ನೋಡಿ, ಇದೆಲ್ಲ ಇನ್ನೂ ಸ್ವಲ್ಪ ಶೋ ಗಿಡಗಳು ಇಟ್ಟಿದ್ದಾರೆ. ನಾನು ಹೆಚ್ಚಾಗಿ ಶೋ ಗಿಡಗಳೇನು ವಿಡಿಯೋ ಮಾಡಲಿಲ್ಲ, ಅಂದರೆ ಬರೀ ದಾಸವಾಳ ಗಿಡ ಮಾತ್ರ ಮಾಡಿದೆ. ಇದು ಕಾಕ್ಟ ಗಿಡ ಮತ್ತು ಈ ಜಾಜಿ ಮಲ್ಲಿಗೆ ಗಿಡ ಅಂತಾರೆ ನೋಡಿ, ಅದೆಲ್ಲನೂ ಅವರು ಕಟಿಂಗ್ ಇಟ್ಟಿದ್ರು, ಅದನ್ನು ಸಹ ಚೆನ್ನಾಗಿ ಬಂದಿದ್ದಾವೆ. ಅಬ್ಸರ್ವ್ ಮಾಡಿರ್ಬೋದು, ಕೆಲವೊಂದು ನರ್ಸರಿಗೆ ಅಡ್ರೆಸ್ಗಳು ಇರೋದಿಲ್ಲ. ಅಂಥ ಟೈಮಲ್ಲಿ ನಾವೇ ಹುಡುಕಿ ತಗೊಂಬರ್ಬೇಕು, ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಈಗ ನಾನು ಇರೋ ಅಂಥವಕ್ಕೆ ನಾನು ಅಡ್ರೆಸ್ ಹಾಕಿರ್ತೀನಿ, ಇಲ್ಲದೇ ಇರೋ ಅಂಥವಕ್ಕೆ ಏನೂ ಮಾಡೋಕ್ಕಾಗೋದಿಲ್ಲ, ತಪ್ಪು ತಿಳ್ಕೊಬೇಡಿ. ಅದರಲ್ಲೂ ಹೆಚ್ಚಾಗಿ ಗಾರ್ಡನ್ ಪ್ರಿಯರಿಗೆ ಇಷ್ಟ ಆಗೋದೇ ದಾಸವಾಳ ಅಲ್ವಾ. ಹಾಗಾಗಿ ನಾನು ಹೆಚ್ಚಾಗಿ ದಾಸವಾಳ ಗಿಡಗಳನ್ನೇ ನಾನು ವಿಡಿಯೋ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ ಅಂತೂ. ನನಗಂತೂ ನೋಡ್ತಾ ಇದ್ದರೆ ಅಲ್ಲೇ ಇರಬೇಕು ಅಂತಲೇ ಅನಿಸೋದು, ಬರೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ. ಅವ್ರು ಇನ್ನೂ ಅಲ್ಲಿ ಕೆಲಸ ಮಾಡೋರು ನೀರೆಲ್ಲ ಹಾಕ್ತಾಯಿದ್ರು ಗಿಡಗಳಿಗೆ. ಹಂಗಾಗಿ ಅವರು ನೋಡಿ ಪರವಾಗಿಲ್ಲ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊತೀವಿ, ನಿಮ್ಮ ಪಾಡಿಗೆ ನೀವು ವಿಡಿಯೋ ಮಾಡಿಕೊಂಡು ಗಿಡ ಬೇಕಾದರೆ ತಗೊಳ್ಳಿ ಅಂತಲೂ ಅಂದರು. ಕೆಲವೊಂದು ನರ್ಸರಿಗಳಲ್ಲಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ಅವ್ರ ಪರಿಚಯನೇ ಆಗ್ಬಿಡ್ತಾರೆ ನಮಗೆ. ತುಂಬ ವರ್ಷದ್ದು ಪರಿಚಯದಿಂದ ಇರ್ತಾರಲ್ಲ, ಆ ರೀತಿ ಪರಿಚಯ ಆಗ್ಬಿಡ್ತಾರೆ. ನನಗೆ ಯಾವುದೇ ಒಂದು ನರ್ಸರಿಗೆ ಹೋದ್ರೂ ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ, ಚೆನ್ನಾಗೂ ಸಹ ಮಾತಾಡ್ತಾರೆ, ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರೂ ಸಹ ಕೊಡುತ್ತಾರೆ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನೋಡಿ, ಇದೊಂಥರ ದಾಸವಾಳ, ಅಂದರೆ ಸಿಂಗಲ್ ಪೇಟಲು ಚಿಕ್ಕದಾಗಿ ಬಿಡುತ್ತೆ ನೋಡಿ ಪಿಂಕು, ಆ ಥರನೂ ಇದೆ. ಮತ್ತು ಇವೆಲ್ಲ ಶೋ ಗಿಡಗಳು ಮತ್ತು ಕಾಕ್ಟ ಗಿಡಗಳು, ಅದನ್ನು ಅಷ್ಟೇ ಚೆನ್ನಾಗಿ ಕಟಿಂಗ್ ಎಲ್ಲ ಇಟ್ಟಿದ್ದಾರೆ. ಕಾಕ್ಟ ಗಿಡಗಳು ಚೆನ್ನಾಗಿ ಬಂದಿದ್ದಾವೆ ಅದನ್ನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.